ಜೂನಿಯರ್ ವಿಭಾಗದಲ್ಲಿ ಕರ್ನಾಟಕ ರಾಜ್ಯ ತಂಡವನ್ನು ಪ್ರತಿನಿಧಿಸಿದಂತ ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಹೆಮ್ಮೆಯ ಪ್ರತಿಭೆ. ಇತ್ತೀಚಿನ ದಿನಮಾನಗಳಲ್ಲಿ ಹೋರಿ ಹಬ್ಬದಲ್ಲೂ ಕೂಡ ಸಾಕಷ್ಟು ಪ್ರಖ್ಯಾತಿಯನ್ನು ಹೊಂದಿರುವಂತಹ ಆಟಗಾರ ಓಂ ಪ್ರಕಾಶ್ ಹೆಸರೇ. ಒಂದು ಬೇಡವಾದಂತ ಹಿಡಿತ ಕಾರ್ನರ್ ಭಾಗದಿಂದ ಬಂದಂತ ಮಿಸ್ಟೇಕ್. ರೈಡಿಂಗ್ನಲ್ಲಿ ಒಂದು ಬೋನಸ್ ಅಂಕ. ರೈಡಿಂಗ್ನಲ್ಲಿ ವಾಸು ಬೀಳೂರು, ಸಿರಸಿ ಮೂಲದ ಆಟಗಾರ. ಆರು ಆಟಗಾರರ ಬೋನಸ್ ಇರುವಂತಹ ಸಂದರ್ಭದಲ್ಲಿ control your team friends Malnad ತಂಡದ ಆಟಗಾರ ಗಮನಕ್ಕೆ, ಕಂಟ್ರೋಲ್ your team. Bonus ಅಂಕಕ್ಕಾಗಿ ಮನವಿಯಾಗಿತ್ತು, ಯಾವುದೇ ಅಂಕವಿಲ್ಲ. ರೈಡಿಂಗ್ ನಲ್ಲಿ ಕುಟ್ಟಿ. ಬಲಿಷ್ಠವಾದಂತಹ ಆಟಗಾರ ರೈಡಿಂಗ್ ನಲ್ಲಿ ಕುಟ್ಟಿ. ಡಿಫೆನ್ಸ್ ವಿಭಾಗದಲ್ಲಿ ಗಿರೀಶ್ ಮಾಚಿ.
Line umpire.
Wait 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 sir, ಒಂದು ಮಲ್ಟಿಪಲ್ ರೈಟ್ ಪಾಯಿಂಟ್. ದಯವಿಟ್ಟು ಲೈನ್ ನಂಬರ್ ಅಲ್ಲಿ ಔಟ್ ಆದವ್ರನ್ನ ಕೂರಿಸಿ. ರೈಡಿಂಗ್ ಅಲ್ಲಿ ಮತ್ತೊಮ್ಮೆ ಓಂ. ಈ ಹಿಂದಿನ ದಾಳಿಯಲ್ಲಿ ಕಾರ್ನರ್ ಭಾಗದಲ್ಲಿರುವಂತಹ ಆಟಗಾರನನ್ನ ಅಂಕಣದಿಂದ ಹೊರಹಾಕುವಲ್ಲಿ ಯಶಸ್ವಿಯಾದಂತಹ ಆಟಗಾರ. ಇದು ಸಾಕಷ್ಟು ಒಳಭಾಗದಲ್ಲಿ ನುಗ್ಗಿ ಒಂದು ಬೋನಸ್ ಅಂಕ. ರೈಡಿಂಗ್ ಅಲ್ಲಿ ಮತ್ತೊಮ್ಮೆ ಕುಟ್ಟಿ. ವೇಗದ ದಾಳಿಗೆ ಮುಂದಾಗ್ತಾ ಇರುವಂತಹ ಆಟಗಾರ. ಐದು ಆಟಗಾರ ನಡುವೆ ಬಲಿಷ್ಠವಾದಂತಹ ದೇಹದಾಢ್ಯತೆಯನ್ನು ಹೊಂದಿರುವಂತಹ ಆಟಗಾರ, ಚಿಕ್ಕಮಗಳೂರು ಮೂಲದ ಆಟಗಾರ. ಈ ಬಾರಿ ಹೋರಿ ಹಿಡಿದ ಹಾಗೆ ಹಿಡಿದ್ರು, ಆದ್ರೆ ಹೋರಿ ಸಿಗಲಿಲ್ಲ. ಐದು ಎರಡು, ಐದು ಎರಡು, ಮೂರು ಅಂಕದ ಮುನ್ನಡೆಯಲ್ಲಿ.
ಒಂದು ಬೇಡವಾದಂತ ಹಿಡಿತ ಮಧು ಹಾಗೂ ರೇವಂತ್ ಅವರಿಂದ ಬಂದಂತ ಮಿಸ್ಟೇಕ್. ರೈಡಿಂಗ್ ಅಲ್ಲಿ ತೇಜು ನಾಯ್ಕ್, ದಾವಣಗೆರೆ ಮೂಲದ ಆಟಗಾರ, ಇತ್ತೀಚೆಗೆ ಯುವ ಸೀರೀಸ್ ನಲ್ಲಿ ಕೂಡ ಪಾಲ್ಗೊಂಡಿರುವಂತಹ ಆಟಗಾರ. ಐದು ಆಟಗಾರರ ಮತ್ತೊಮ್ಮೆ ವಾಸು. ಸಾಕಷ್ಟು ಅಂಕಗಳ ಮುನ್ನಡೆಯಲ್ಲಿ ಪಂದ್ಯ ಸಾಗ್ತಾ ಇದೆ. ಡಿಫೆನ್ಸ್ ವಿಭಾಗದಲ್ಲಿ ಕೊಂಚ ಮಂಕಾದಂತ ರೀತಿಯಲ್ಲಿ ಕಾಣ್ತಾ ಇದೆ ಮಲ್ನಾಡ್ ಫ್ರೆಂಡ್ಸ್. The friends Malnad ತಂಡದ ಮಾಲೀಕರಾಗಿ ಸಂಜಯ್ ಗೌಡರು ಕೆಜಿ ಕೊಪ್ಪ, ಮಹೇಂದ್ರ ಸೈದೂರ್, ಹಾಗೆ ಶ್ರೀ ಮಾರಿಕಾಂಬ ಸುಳ್ಳು ತಂಡದ ಮಾಲೀಕರಾಗಿ ಶಿವು, ರಾಜೇಶ್, ಮಹಾಬಲೇಶ್, ಲೋಹಿತ್ ಹಾಗೂ ಭಾಸ್ಕರ್. ಎಲ್ಲ ಸುಳ್ಳೂರಿನ ಯುವ ಕಬಡ್ಡಿ ಪ್ರತಿಭೆಗಳಿಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಮತ್ತೊಮ್ಮೆ ರೈಡಿಂಗ್ ಅಲ್ಲಿ ಕುಟ್ಟಿ. ಒಂದು ಬೇಡವಾದಂತಹ ಹಿಡಿತ ಕಾರ್ನರ್ ಭಾಗದಲ್ಲಿರುವಂತಹ ಸುಮಂತ್ ಅವರಿಂದ ಬಂದಂತ mistake. The first half first time out. ಮತ್ತೊಮ್ಮೆ ರೈಡಿಂಗ್ ವಿಭಾಗದಲ್ಲಿ ವಾಸು. ಪಂದ್ಯ ನಿಧಾನಗತಿಯಲ್ಲಿ ಸಾಗ್ತಾ ಇದೆ. ಕೊನೆಯ ಕ್ಷಣದಲ್ಲಿ ಬೋನಸ್ ಅಂಕಕ್ಕಾಗಿ ಮನವಿಯಾಗಿತ್ತು, ಆದರೆ ಯಾವುದೇ ಅಂಕವಿಲ್ಲ. ಮತ್ತೊಮ್ಮೆ ರೈಡಿಂಗ್ ನಲ್ಲಿ ತೇಜು. ಏಕಾಂಗಿಯಾಗಿ ಆಟಗಾರರನ್ನು ಬಂಧಿಸುವಂತ ಯತ್ನ. Third raid. It's a do or die. ಕರೋ ಯಾ ಮರೋ, ಮಾಡು ಇಲ್ಲವೇ ಮಡಿ. Control your team. The Malnad Friends ತಂಡದ ಆಟಗಾರ ಗಮನಕ್ಕೆ.
ಒಂದು ಬೋನಸ್ ಅಂಕ. The first half was time out. Shri Marikamba boys Sullur. ಈ ಸಂದರ್ಭ ಏಳು ಐದು, ಏಳು ಫ್ರೆಂಡ್ಸ್ ಮಲ್ನಾಡ್, ಐದು ಶ್ರೀ ಮಾರಿಕಾಂಬ ಬಾಯ್ಸ್ ಸುಳ್ಳೂರು. ರೈಡಿಂಗ್ನಲ್ಲಿ ಮತ್ತೊಮ್ಮೆ ತೇಜು ವೇಗದ ದಾಳಿಗೆ ಮುಂದಾಗಿರುವಂತಹ ಆಟಗಾರ. ಅದು ಕಾರ್ನರ್ ಭಾಗದಲ್ಲಿರುವಂತಹ ಸಂಕೀರ್ಣ ಅವರನ್ನ ಅಂಕಣದಿಂದ ಹೊರಹಾಕಲು ಯಶಸ್ವಿಯಾಗಿದ್ದಾರೆ. ಏಕಾಂಗಿಯಾಗಿ ವಾಸು ಹಿಂದಿನ ಪಂದ್ಯದಲ್ಲೂ ಕೂಡ ಏಕಾಂಗಿಯಾಗಿ ತಮ್ಮ ತಂಡಕ್ಕೆ ಬೆನ್ನೆಲುಬಾದಂತಹ ಆಟಗಾರ. Control your team. ದಯವಿಟ್ಟು ಲೈನ್ ಅಂಪೈರ್ ಯಾರು ಎದ್ದಿಟ್ಕೊಳ್ಳಿ. ಒಂದು ಬೋನಸ್ ಅಂಕ ಎರಡು ಆಟಗಾರರ ನಡುವೆ. ಈ ಬಾರಿ ಡಿಫೆನ್ಸ್ ವಿಭಾಗದಲ್ಲಿ ಮಂಜು ನರ್ಚೆ, ವಾಸು ಬೇಳೂರು. ಒಂದು ಬೇಡವಾದಂತ ಹಿಡಿತ ಮಂಜು ಅವರಿಂದ. ಮತ್ತೊಮ್ಮೆ ವಾಸು ಏಕಾಂಗಿಯಾಗಿ ಈಗಾಗಲೇ ತಂಡದ ಎಲ್ಲ ಆಟಗಾರರು ಕೂಡ ಅಂಕಣದಿಂದ ಹೊರಗಡೆ ಇರುವಂತದ್ದು. Bonus plus one point, ಒಂದು ಮಲ್ಟಿಪಲ್ ರೈಡ್ ಪಾಯಿಂಟ್. ಎಂಟು ಒಂಬತ್ತು. ರೈಡಿಂಗ್ ಅಲ್ಲಿ ಮತ್ತೊಮ್ಮೆ ಕುಟ್ಟಿ. ಎರಡು ಆಟಗಾರರ ನಡುವೆ ಈ ಬಾರಿ ಪ್ರೇಕ್ಷಕರೇ, ಖಾಲಿ ಖಾಲಿ, ಎಲ್ಲ ಖಾಲಿ ಖಾಲಿ. ಆಟಗಾರರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಹತ್ತು ಒಂಬತ್ತು, ಹತ್ತು ಶ್ರೀ ಮಾರಿಕಾಂಬ ಬಾಯ್ ಸುಳ್ಳೂರು, ಒಂಬತ್ತು the friends Malnad.
ಮೂರು ಆಟಗಾರರ ನಡುವೆ ಈ ಬಾರಿ ಮಾಚಿ ಗಿರೀಶ್ ಮಾಚಿಯಿಂದ ಬಂದಂತಹ ಮಿಸ್ಟೇಕ್. ಮತ್ತೊಮ್ಮೆ ಏಕಾಂಗಿಯಾಗಿ ವಾಸು ಸತತವಾಗಿ ಪ್ರತಿ ದಾಳಿಯಲ್ಲೂ ಕೂಡ ಅಂಕವನ್ನು ತರಬಲ್ಲಂತ ಆಟಗಾರ. ಚಳಿಯಲ್ಲೂ ಕೂಡ ಈ ಒಂದು ಚಳಿಯನ್ನ ಲೆಕ್ಕಿಸದೆ ಒಂದು ಕಬಡ್ಡಿಯನ್ನು ವೀಕ್ಷಿಸ್ತಾ ಇರುವಂತಹ ಎಲ್ಲ ಪ್ರೇಕ್ಷಕರಿಗೆ ಶ್ರೀ ಮಾರಿಕಾಂಬ ಗೆಳೆಯರ ಬಳಗದ ವತಿಯಿಂದ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದಾರೆ. ಹಾಗೆ ಈ ಒಂದು ಪಂದ್ಯಾವಳಿಯಲ್ಲಿ ಎಂಟು ತಂಡದ ಮಾಲೀಕರು ಓಹೋ, ಈ ಬಾರಿ ಕೊನೆಯ ಕ್ಷಣದಲ್ಲಿ ಒಂದು ಬೋನಸ್ ಅಂಕದ ಜೊತೆಗೆ ಒಂದು ಟ್ಯಾಕಲ್ ಪಾಯಿಂಟ್. ಇದರ ಜೊತೆಯಲ್ಲಿ ಪ್ರಥಮಾರ್ಧ ರೈಡಿಂಗ್ ನಲ್ಲಿ ಕುಟ್ಟಿ, ಡಿಫೆನ್ಸ್ ವಿಭಾಗದಲ್ಲಿ ಹೋರಿ hero. The one plus two three points. ಈ ಸಂದರ್ಭದಲ್ಲಿ ಸ್ಕೋರ್ ಹದಿನಾಲ್ಕು ಹನ್ನೊಂದು, ಕೇವಲ ಮೂರು ಅಂಕದ ಮುನ್ನಡೆಯಲ್ಲಿ ಪಂದ್ಯ. ಮತ್ತೊಮ್ಮೆ ಆ ಒಂದು ತಂಡದ ಪ್ರಮುಖ ಐಕಾನ್ ಆಟಗಾರನಾಗಿ ಹೊರಹೊಮ್ಮಿರುವಂತಹ ಆಟಗಾರ ವಾಸು ಬಿಳೂರು. ಪಂದ್ಯದ ಪ್ರಾರಂಭದಲ್ಲಿ ಕೂಡ ಸತತವಾಗಿ ಪ್ರತಿ ದಾಳಿಯಲ್ಲೂ ಕೂಡ ಅಂಕವನ್ನು ತರಬಲ್ಲಂತಹ ಆಟಗಾರ ವಾಸು ಬೇಳೂರು. ಒಂದು ಬೋನಸ್ ಅಂಕ. ಶ್ರೀ ಮಾರಿಕಾಂಬಾ ಬಾಯ್ಸ್ ಸುಳ್ಳೂರು ತಂಡ ಡಿಫೆನ್ಸ್ ವಿಭಾಗದಲ್ಲಿ ಆಗುವ ಕೊಂಚ ಮಂಕಾದಂತ ರೀತಿಯಲ್ಲಿ ಕಾಣ್ತಾ ಇದೆ. ಮತ್ತೊಮ್ಮೆ Teju Naik, control your team. ಮತ್ತೊಮ್ಮೆ ವಾಸು. ಮುಂದಿನ ಪಂದ್ಯಕ್ಕಾಗಿ ಮಿಸ್ಕಲ್ ಬಾಯ್ಸ್ ಅಜ್ಜಯ್ಯ ಸೈದೂರು ಪರಿಶ್ರಮ ಫ್ರೆಂಡ್ಸ್. ಒಂದು ಮಿಸ್ಟೇಕ್ ರೈಡಿಂಗ್ ಅಲ್ಲಿ ಮತ್ತೊಮ್ಮೆ ಕುಟ್ಟಿ, ಬಲಿಷ್ಠವಾದಂತಹ ಆಟಗಾರ. ಏಳು ಆಟಗಾರರ ದಯವಿಟ್ಟು ಆಟಗಾರರ ಗಮನಕ್ಕೆ, ನಿಮ್ಮ ತಂಡವನ್ನ ನೀವು ಕಂಟ್ರೋಲ್ ನಲ್ಲಿ ಇಟ್ಕೊಳ್ಬೇಕು. ಇದರ ಬದಲಿ ಎದುರಾಳಿ ತಂಡಕ್ಕೆ ಒಂದು ಈ ಬಾರಿ ಕುಟ್ಟಿಯ ಬೆಂಬಲವಾಗಿದೆ. ಬಲಿಷ್ಠವಾದಂತಹ ಡಿಫೆನ್ಸ್. ಪಂದ್ಯ ಸಮಬಲದಲ್ಲಿ ಸಾಗ್ತಾ ಇದೆ. ಹದಿನಾಲ್ಕು ಹದಿನಾಲ್ಕು, ಐದು ಆಟಗಾರರ ನಡುವೆ. ಪ್ರೇಕ್ಷಕರು ಕೂಡ ಈಗ ನಿಧಾನವಾಗಿ ರೋಚಕತೆಯನ್ನ ಸಾಗ್ತಾ ಇದೆ ಪಂದ್ಯ. ಈ ಬಾರಿ ವಾಸು ಬೇಳೂರು ರೈಡಿನಲ್ಲಿ ತೇಜು ನಾಯ್ಕ್, ಗಿರೀಶ್ ಮಾಚಿ. ಯಾವುದೇ ಅಂಕವಿಲ್ಲ. ರೈಡಿನಲ್ಲಿ ಮತ್ತೊಮ್ಮೆ ವಾಸು. ಸತತವಾಗಿ ಪ್ರತಿ ದಾಳಿಯಲ್ಲಿ ಕೂಡ ಅಂಕವನ್ನು ತರಬಲ್ಲಂತ ಆಟಗಾರನಾಗಿ ಗುರುತಿಸಿಕೊಂಡಿರುವಂತಹ ಆಟಗಾರ, ಆ ಒಂದು ತಂಡದ ಪ್ರಮುಖ ಐಕಾನ್ ತಾರೆಯಾಗಿ ಕೂಡ ಗುರುತಿಸಿಕೊಂಡಿರುವಂತಹ ಆಟಗಾರ. ಕಾರ್ನರ್ ಭಾಗದಲ್ಲಿ Wait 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 wait.
ಐನೂರು ರೂಪಾಯಿ ದಂಡ ಹಾಕ್ರಿ. ಗ್ರೀನ್ ಕಾರ್ಡಿಗೆ ಐನೂರು, ಎಲ್ಲ ಕಾರ್ಡಿಗೆ ಸಾವಿರ.
ರೈಡಿನಲ್ಲಿ ತೇಜು. ಡಿಫೆನ್ಸ್ ವಿಭಾಗದಲ್ಲಿ ಈ ಬಾರಿ ಒಂದು ಬೋನಸ್ ಅಂಕ. ಈ ಬಾರಿ ಪರಿಶುದ್ಧ ಪ್ರಯತ್ನ ಮಂಜು ಮಚ್ಚೆ. ಒಂದು ಪರಿಶುದ್ಧ ಪ್ರಯತ್ನದಿಂದಾಗಿ ಪ್ರಮುಖ ರೈಡರ್ ಅನ್ನ ಅಂಕಣದಿಂದ ಹೊರಹಾಕುವಲ್ಲಿ ಯಶಸ್ವಿಯಾಗಿದ್ದಾರೆ. ಈಗಾಗಲೇ ಕುಟ್ಟಿ ತೇಜು ನಾಯ್ಕ್ ಅಂಕಣದಿಂದ ಹೊರಗಡೆ. ಪಂದ್ಯ ಸಮಬಲದಲ್ಲಿ ಸಾಗ್ತಾ ಇದೆ. Bonus plus one point. ಒಂದು multiple raid point. Official time out. ಹದಿನಾರು ಫ್ರೆಂಡ್ಸ್ ಮಲ್ನಾಡ್ ಹದಿನೆಂಟು ಹದಿನಾರು ಶ್ರೀ ಮಾರಿಕಾಂಬ ಬಾಯ್ಸ್ ಸುಳ್ಳೂರು. ಎರಡು ಅಂಕದ ಮುನ್ನಡೆಯಲ್ಲಿ ಪಂದ್ಯ.
ಹದಿನೇಳು ಹದಿನೆಂಟು. ಕೊನೆಯ ಐದು ನಿಮಿಷದ ಆಟ ಬಾಕಿ. The last five minutes to go. ಸಂದರ್ಭದಲ್ಲಿ ಸ್ಕೋರ್ ಹದಿನೆಂಟು ಹದಿನೇಳು. ಹದಿನೆಂಟು ಮಲ್ನಾಡು ಫ್ರೆಂಡ್ಸ್, ಹದಿನೇಳು ಶ್ರೀ ಮಾರಿಕಾಂಬ ಬಾಯ್ ಸುಳ್ಳೂರು. ರೈಡಿಂಗ್ ಅಲ್ಲಿ ಕೋಟಿ, ಈ ಬಾರಿ ಕೋಟಿಯ ಬಂಧನವಾಗಿದೆ. ಕಾರ್ನರ್ ಭಾಗದಲ್ಲಿರುವಂತಹ ಮಂಜು ನರ್ಚೆ ಅವರಿಂದ ಬಂದಂತಹ ಅತ್ಯದ್ಭುತವಾದ ಟ್ಯಾಕಲ್. ಪಂದ್ಯ ಸಮಬಲದಲ್ಲಿ ಸಾಗ್ತಾ ಇದೆ. ಸೂಪರ್ ಟ್ಯಾಕಲ್ ಆನ್. ಹದಿನೆಂಟು ಹದಿನೆಂಟರಲ್ಲಿ ಸಮಬಲ. ಮುಂದಿನ ಪಂದ್ಯಕ್ಕಾಗಿ ಸೈದೂರ್ ವರ್ಸಸ್ ಪರಿಶ್ರಮ ಫ್ರೆಂಡ್ಸ್ ಎರಡು ತಂಡದ ಆಟಗಾರರೇ ದಯವಿಟ್ಟು ಪಂದ್ಯ ಮುಗಿದ ತಕ್ಷಣದಲ್ಲಿ ಅಂಕಣವನ್ನು ಪ್ರವೇಶಿಸಿ. ನಿಸ್ಕಲ್ ಅಜ್ಜಯ್ಯ ಸೈದೂರ್ ಸೂಪರ್ ಟ್ಯಾಕಲ್ ಆನ್. ಕೊನೆಯ ನಾಲ್ಕು ನಿಮಿಷದ ಆಟ ಬಾಕಿ. The last four minutes to go. ಮತ್ತೊಮ್ಮೆ ಸೃಜನ್ ನಾಯ್ಕ್ ಗಂಟಿನಕೊಪ್ಪ, ಸಾಗರ ತಾಲೂಕಿನ ಯುವ ಪ್ರತಿಭೆ ಸೃಜನ್. ಏಳು ಆಟಗಾರರ ಡೌನ್ ಕೋಚ್. ಮತ್ತೊಮ್ಮೆ ವಾಸು, ಮೂರು ಆಟಗಾರರ ನಡುವೆ ಸೂಪರ್ ಟ್ಯಾಕಲ್ ಆನ್. ಪಂದ್ಯ ಸಮಬಲದಲ್ಲಿ ಸಾಗ್ತಾ ಇದೆ. ಹದಿನೆಂಟು ಹದಿನೆಂಟರಲ್ಲಿ ಮೂರು ಆಟಗಾರರ ನಡುವೆ ಈ ಬಾರಿ ಕೊನೆಯ ಮೂರು ನಿಮಿಷದ ಆಟ ಬಾಕಿ. ರೈಡಿಂಗ್ನಲ್ಲಿ ಎಷ್ಟು ಜನ ಕೊನೆ ಕ್ಷಣದಲ್ಲಿ ಕೊಂಚ ಮರಿದ್ರು. ಹತ್ತೊಂಬತ್ತು ಹದಿನೆಂಟು. Third raid, eight do or die. ನಾಲ್ಕು ಆಟಗಾರರ ನಡುವೆ ಪ್ರೇಕ್ಷಕರೇ, ಪಂದ್ಯ ರೋಚಕ ಘಟ್ಟವನ್ನು ತಲುಪ್ತಾ ಇದೆ. ಕೊನೆಯ ಕ್ಷಣಕ್ಕಾಗಿ, ಕೊನೆಯ ಅಂಕಕ್ಕಾಗಿ ಈ ಬಾರಿ ಓಂ ಪ್ರಕಾಶ್ ಥರ್ಡ್ ರೈಡ್.
ಅಂಕವನ್ನು ಪಡೆಯಲೇಬೇಕಾದಂತಹ ಅನಿವಾರ್ಯತೆ. ಅದ್ಭುತವಾದಂತಹ ಒಂದು tackle. The second half, the first time out. ಇಪ್ಪತ್ತು ಹದಿನೆಂಟು, ಇಪ್ಪತ್ತು ಮಲ್ನಾಡ್ ಫ್ರೆಂಡ್ಸ್, ಏಯ್ಟೀನ್ ಶ್ರೀ ಮಾರಿಕಾಂಬ ಸುಳ್ಳೂರು. ರೈಡಿಂಗ್ ಅಲ್ಲಿ ಮತ್ತೊಮ್ಮೆ ತೇಜು ನಾಯ್ಕ್. ಕೊನೆಯ ಎರಡು ನಿಮಿಷದ ಆಟ ಬಾಕಿ. ಸಿರ್ಫ್ ದೋ ಮಿನಿಟ್ ಕಾ ಖೇಲ್ ಬಾಕಿ ಹೈ. ಈ ಬಾರಿ ಅತ್ಯದ್ಭುತವಾದಂತಹ ಡಿಫೆನ್ಸ್. The nineteen twenty, ಒಂದು ಅಂಕದ ಮುನ್ನಡೆಯಲ್ಲಿ ಫ್ರೆಂಡ್ಸ್ ಮಲ್ನಾಡ್. ಪ್ರೇಕ್ಷಕರ ಎದೆ ಬಡಿತ ಜೋರಾಗಿದೆ. The corner ಭಾಗದಲ್ಲಿರುವಂತಹ ರೇವಂತ್ ಹಾಗೂ ಮಹೇಂದ್ರ. ರೈಡಿಂಗ್ ನಲ್ಲಿ ಸೃಜನ್. ಹತ್ತೊಂಬತ್ತು ಹದಿನೆಂಟು, ಸಾರಿ, ಇಪ್ಪತ್ತು ಹತ್ತೊಂಬತ್ತು, ಇಪ್ಪತ್ತು ಹತ್ತೊಂಬತ್ತು. ಕೊನೆಯ ಒಂದು ನಿಮಿಷದ ಆಟ ಬಾಕಿ. ಎರಡು ತಂಡದ ಆಟಗಾರರ ಗಮನಕ್ಕೆ ಒಂದೇ ಒಂದು ನಿಮಿಷದ ಬಾಕಿ. ಒಂದು ಬೋನಸ್ ಡೌನ್ ಕೋಚ್. ರೈಡಿಂಗ್ ಅಲ್ಲಿ ವಾಸು ಬೀಳು. ನಾಲ್ಕು ಆಟಗಾರರ ನಡುವೆ ಲೈನ್ ಅಪ್. ಒಂದು ಬೇಡವಾದಂತ ಕೊನೆಯ ಕ್ಷಣದಲ್ಲಿ ಹತ್ತೊಂಬತ್ತು ಇಪ್ಪತ್ತು. The second half. ಇಪ್ಪತ್ತು ಇಪ್ಪತ್ತೊಂದು. ವೇಟ್ ವೇಟ್, ಹೇಳಿ ಹೇಳಾಗಿದೆ. ಇಪ್ಪತ್ತು ಇಪ್ಪತ್ತೊಂದು, ಇಪ್ಪತ್ತೊಂದು ಫ್ರೆಂಡ್ಸ್ ಮಲ್ನಾಡ್, ಇಪ್ಪತ್ತು. ಕೂರ್ಸಿ ಲೈನ್ ಅಪ್. ಔಟ್ ಆದವ್ರನ್ನ ಕೂರ್ಸಿಯಲ್ಲಿ, ಔಟ್ ಆದವ್ರನ್ನ ಕೂರ್ಸಿ ದಯವಿಟ್ಟು. ರೈಡಿಂಗ್ ಅಲ್ಲಿ ಮತ್ತೊಮ್ಮೆ ಸೃಜನ್ ನಾಯ್ಕ್. ಪ್ರೇಕ್ಷಕರೇ ಕೊನೆಯ ಕ್ಷಣಕ್ಕಾಗಿ, ಕೊನೆಯ ಅಂಕಕ್ಕಾಗಿ. Down coach. Super tackle on. ಒಂದು ಅಂಕದ ಮುನ್ನಡೆಯಲ್ಲಿ ಸೂಪರ್ ಟ್ಯಾಕಲ್ ಆನ್.
ಇದರೊಟ್ಟಿಗೆ ಪಂದ್ಯ ಕೈನಲ್ಲಿ ಅಂತಿಮಗೊಂಡಿದೆ. ಮುಂದಿನ ಪಂದ್ಯಕ್ಕಾಗಿ ನಿಸ್ಕಲ್ ಅಜ್ಜಯ್ಯ ಸೈದು. ನಿಸ್-